ಏನು ಪ್ರಾಬ್ಲಮ್ ಇಲ್ರಿ. ಮನೇಲಿ ಎಲ್ಲಾ ಮೆಡಿಸನ್ ಫ್ರೀ ಆಗಿದೆ ರೀ ಇವಾಗ.
ಸೂಪರ್. ಇವಾಗ ನಿಮ್ ಮನೆ ಆಗಿದೆ ಅಲ್ಲ, ನೆಕ್ಸ್ಟ್ ಊರಿನ್ ಮಾಡಿ.
ಹಾ ರೀ ಸರ್, ಬರ್ತಾ ಇದಾರೆ. ಇಲ್ಲಿನೂ ಸ್ವಲ್ಪ ಸ್ವಲ್ಪ ಜನ ಬರ್ತಾರೆ ಹಂಗೆ ತೋರ್ಸ್ಕೊಳಕ್ರಿ.
ಹ್ಮ್.
ಆದ್ರ ಇನ್ನ ಜಾಸ್ತಿ ಜನ ಇಲ್ರಿ. ನಾನೇ ಸುಮ್ಮ ಪ್ರಾಕ್ಟೀಸ್ ಅಂತ ಅವನ ಹತ್ರನೇ ಹೋಗಿ ಪೇಷಂಟ್ ಗಳು ನೋಡ್ತೀರಿ ಸರ್. ಪರವಾಗಿಲ್ರಿ ಇವಾಗ.
ಒಳ್ಳೇದು, ಕಲೀರಿ ಅಮ್ಮ. ಇದು ನಿಮ್ಗೆ ಲೈಫ್ ಟೈಮ್ ಸ್ಕಿಲ್. ನೀವ್ ಏನ್ ಕಲಿತೀರೋ ಜೀವನ ಪೂರ್ತಿ ನಿಮ್ಮನ್ನ ಇದು ಕಾಪಾಡುತ್ತೆ.
ಇಲ್ಲ ತುಂಬಾ ಉಪಯೋಗ ಆಗಿದೆ ಸರ್. ನನ್ ಸಣ್ಣ ಮಗ ಕೂಡ ಒಂದೊಂದಕ್ಕೆ ಯಾವ್ಯಾವ ನೆಗಡಿ ಆಗ್ಲಿ, ಕೆಮ್ಮಾಗ್ಲಿ, ಜ್ವರ ಯಾವ್ದೇ ಗಾಯಗಳಾದ್ರೆ ತಾನಾಗೆ ಹೇಳ್ತಾನ್ರಿ, ಇದಕ್ಕೆ ಈ ಕಲರ್ಗಳನ್ನ ಹಾಕೊಳ್ಬೇಕಂತೇಳಿ. ತುಂಬಾ ಖುಷಿ ಆಗ್ತದೆ ಸರ್ ನಮಗ್.
ಮಕ್ಕಳಿಗೆ ಮಾತ್ರ ಕಲರ್ ಫೇವ್ರೇಟ್.
ಇಲ್ಲ ರೀ ಸರ್, ಹೇಳ್ತೇನ್ರಿ.
ಸೊ
ಅವ್ರ ಪಪ್ಪರಿಗಾದ್ರೂ ಕೂಡ ಹೇಳ್ತಿರ್ತಾನ್ರಿ, ಗಾಯ ಆಗಿತ್ತು ಮಾಡಿತ್ತಂದ್ರ ಬರೇ ಪೇನ್ ಇತ್ತಂದ್ರು ಸ್ಕೈ ಬ್ಲೂ ಹಾಕು, ಇಲ್ಲ ಏನಾದ್ರು ಇನ್ಸ್ಪೆಕ್ಷನ್ ಆಗ್ತಿತ್ತಂದ್ರ ಬ್ಲಾಕ್ ಹಾಕಿ ಸ್ಕೈ ಬ್ಲೂ ಹಾಕು, ಈ ರೀತಿ ಸರ್.
ಇಲ್ಲ, ನಾನು ಆಕ್ಚುಲಿ ನನ್ನ ಹದಿನೈದು ವರ್ಷ ಸರ್ವಿಸ್ ಅಲ್ಲಿ ನಾನು ಸೆವೆಂಟಿ ಪರ್ಸೆಂಟ್ ರಿಸರ್ಚ್ ವರ್ಕ್ ಮಾಡಿರೋದು ಟಿ ಗೆ.
ತುಂಬಾ ಖುಷಿ ಆಗ್ತದೆ.
ಅದಕ್ಕೆ ಅದನ್ನ ಎಂಟತ್ತು ತಿಂಗಳು ಮಾಡ್ತೇನೆ. ಬಟ್ colortherapy ಒಂದು ವಾರ ಮಾಡೋದು, ಬಟ್ ಅದೇ ಫೇಮಸ್ ಆಗ್ತಿದೆ.
ಇಲ್ಲ ರೀ ಸರ್, ಈ ಟ್ಯಾಬ್ಲೆಟ್ ಕೂಡ ಆಗ್ ಬರ್ತಾ ಇಲ್ರಿ ಮಕ್ಳಿಗೆ.
<laughs>
ಅದೇ ಹಾಕಿದ್ರು ವಾಪಸ್ ಮಾಡ್ಕೋತಾರ್ರಿ. ಇದೇ ಕಲರ್ಸ್ ಹಾಕಿದ್ರು ಇದರಿಂದ ಕಡಿಮೆ ಆಗ್ತಂತಾರಿ ನಮ್ಮ ಅಂತ್ರಿ ಸರ್.
ಒಳ್ಳೇದಾಗ್ಲಿ ಮಾ. ನಿಮ್ ಮನೆ ಹೇಗ್ ಮೆಡಿಸಿನ್ ಫ್ರೀ ಆಗಿದೆ, ಅದೇ ತರ ನಿಮ್ಮ ಸುತ್ತಮುತ್ತ ಪರಿಸರನು ಮೆಡಿಸಿನ್ ಫ್ರೀ ಮಾಡಿ. ಡೆಫಿನೆಟ್ ಆಗಿ ಇನ್ನ ಆ, ಆದಷ್ಟು ಬೇಗ ನಮ್ಮ ಬಸವ ಅಕಾಡೆಮಿ ಧ್ಯೇಯ ಏನಿದೆ, ಮನೆ ಮನೆಯಲ್ಲಿ ಹೀಲರ್ಸ್ ಅಂತ, ನಿಮ್ಮನ್ನೆಲ್ಲ ನೋಡಿದ್ರೆ ಅದು ತಲುಪುತ್ತೀವಿ ಅಂತ ಅನ್ಸ್ತಿದೆ.
ಹಾ ರೀ.
Thank you.
ತುಂಬಾ thanks ರೀ ಸರ್.